ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? Welcome back to Nethra village lifestyle YouTube channel. ಈ ದಿನದ ವಿಡಿಯೋ ಬಂದು ನನ್ನ ಸೋಮವಾರ ಮತ್ತು ಮಂಗಳವಾರ ಎರಡು ದಿನದ ವ್ಲಾಗನ್ನು ನಾನು ಒಂದೇ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಆ್ಯಂಡ್ ನಾನು ಇವತ್ತು ಬೆಳಗ್ಗೆನೇ ಎದ್ದುಬಿಟ್ಟು ಬಿಸಿನೀರು ಕಾಯಿಸ್ಕೊಂಡು ಅದಕ್ಕೆ ಎ ಬಿ ಸಿ ಕ್ಯೂಬ್ಸನ್ನು ಆ್ಯಡ್ ಮಾಡಿಕೊಂಡು ಕುಡಿತಾ ಇದ್ದೀನಿ. ಆ್ಯಂಡ್ ನಂದು ಫಸ್ಟ್ ಟೈಮ್ ಮಾಡಿದ್ದ ಎ ಬಿ ಸಿ ಕ್ಯೂಬ್ಸ್ ಎಲ್ಲ ಅದು ಖಾಲಿಯಾಗಿದೆ. ಆ್ಯಂಡ್ ಇದು ನಂದು ಸೆಕೆಂಡ್ ಟೈಮಿಂದು, ಅಂದರೆ ವೀಡಿಯೋ ಯೂಟ್ಯೂಬ್ ಸ್ಟಾರ್ಟ್ ಆದಮೇಲೆ ಇದು ನಾನು ಸೆಕೆಂಡ್ ಟೈಮ್ ಮಾಡ್ತಾ ಇರೋದು. ಬಟ್ ನಾನು ಇದು ರೆಗ್ಯುಲರಾಗಿ ಯೂಸ್ ಮಾಡೋ ಸ್ಟಾರ್ಟ್ ಆಗಿ ಇದು ನಾನು ಒಂದು ಫೋರ್ತ್ ಟೈಮ್ ಮಾಡ್ಕೊಂಡಿರೋದು ಎ ಬಿ ಸಿ ಕ್ಯೂಬನ್ನು. ಎ ಬಿ ಸಿ ಕ್ಯೂಬ್ಸ್ನ ನಾನು ಮಾಡಿಕೊಂಡು ಈ ಥರ ಮೋಲ್ಡ್ಗಳಲ್ಲಿ ಹಾಕಿ ಫ್ರೀಝರಲ್ಲಿ ಫ್ರೀಸ್ ಮಾಡಿಬಿಟ್ಟು ನಾನು ಡೈಲಿ ಒಂದೊಂದು ಕ್ಯೂಬು ಎರಡೆರಡು ಕ್ಯೂಬ್ನ ಹಾಕಿ ಕನ್ಸ್ಯೂಮ್ ಮಾಡ್ಕೊತೀನಿ. ನಾನು ಬಿಸಿನೀರೆಲ್ಲ ಕುಡಿಯೋ ಅಷ್ಟೊತ್ತಿಗೆ ಇವತ್ತು ನಮ್ಮ ಯಜಮಾನ್ರು ಬೆಳಗ್ಗೆನೇ ಎದ್ದುಬಿಟ್ಟು ಮಾರ್ಕೆಟ್ಗೆ ಹೋಗಿದ್ರು. ಮಾರ್ಕೆಟಿಂದ ಬರುವಾಗ ಅಲ್ಲಿಂದನೇ ತರಕಾರಿ ಎಲ್ಲ ತೊಗೊಂಬಂದಿದ್ದಾರೆ. ಏಂತಕ್ಕೆ ಇಷ್ಟೊಂದು ತರಕಾರಿ ತಂದಿದ್ದಾರೆ ಅಂತ ನೋಡ್ತಾ ಇದ್ದೀರಾ? ಹಾಗೆ ನೋಡ್ತಾ ಇರಿ, ಗೊತ್ತಾಗುತ್ತೆ ನೋಡಿ ಎಷ್ಟು ತರಕಾರಿ ತಂದಿದ್ದಾರೆ ಅಂತ. ಆ್ಯಂಡ್ ನೋಡಿ ಇವಾಗ ಅವರೊಂದು ಚೀಲ ಇಟ್ಕೊಂಬಂದ್ರಲ್ಲ, ಅದ್ರ ತುಂಬ ಟೊಮೊಟೊ ತಂದಿದ್ದಾರೆ. ಏನು ಫಂಕ್ಷನ್ನು ಏನು ಮಾಡ್ತಾ ಇದ್ದಾರೆ ಅಂತ ನೋಡ್ತಾ ಇದ್ದೀರಾ? ಆ ಥರ ಎಲ್ಲ ಏನೂ ಇಲ್ಲ ಫ್ರೆಂಡ್ಸ್. ನಾವು ಭಾನುವಾರ ಹಿಂದಿನ ದಿನ ಏನು ಮಾಡಿದ್ದೋ, ಹೂವು ಎಲ್ಲ ಕುಯ್ದಿದ್ವಲ್ಲ, ಹೂವು ಕುಯ್ದಿದ್ದು ವೀಡಿಯೋನ ನಾನು ಇದರಲ್ಲಿ ಅಪ್ಲೋಡ್ ಮಾಡಿಲ್ಲ. ಹೂವು ಎಲ್ಲ ಕುಯ್ದು ಕಟ್ಟಿದ್ದು. ಆ್ಯಂಡ್ ಅದನ್ನು ಇಲ್ಲಿ ನಾವು ಯಾವಾಗ್ಲೂ ಲೋಕಲ್ ಮಾರ್ಕೆಟ್ಗೆ ಹಾಕ್ತಾಯಿದ್ದೋ ಇಲ್ಲೇ ಹತ್ರದಲ್ಲಿ. ಈ ಸತಿ ಲೋಕಲಲ್ಲಿ ತುಂಬ ರೇಟ್ ಕಮ್ಮಿ ಕೇಳಿದ್ರು ಅಂದ್ಬಿಟ್ಟು ಲೋಕಲ್ಗೇನು ತೊಗೊಂಡೋಗಿರಲಿಲ್ಲ, ಹಾಸನಕ್ಕೆ ತೊಗೊಂಡೋಗಿದ್ರು. ಬೆಳಗಿನ ಜಾವ ಮೂರು ಗಂಟೆಗೇನೆ ಎದ್ದುಬಿಟ್ಟು ಅದನ್ನೆಲ್ಲ ಸುತ್ತಕೊಂಡು ಇದು ಮಾಡಿಕೊಂಡು ನಾಲ್ಕು ಗಂಟೆ ನಾಲ್ಕೂವರೆಗೆ ಮನೆ ಬಿಟ್ಟಿದ್ರು ಅವರು. ಅಲ್ಲಿ ಹಾಸನ ಮಾರ್ಕೆಟ್ಗೆ ಹೋಗಿದ್ರಿಂದ ಅಲ್ಲಿ ಒಂದು ಸ್ವಲ್ಪ ಪರವಾಗಿಲ್ಲ ರೇಟ್ ಅಂದ್ಬಿಟ್ಟು ಅಲ್ಲಿ ಹೂವನ್ನೆಲ್ಲ ಫುಲ್ ಉಂಡಿನೇ ಕೊಟ್ಟು ಬಂದಿದ್ರು. ಇವರೇ ಕುತ್ಕೊಂಡೇನು ಮಾರೋದಕ್ಕೆ ಹೋಗೋದಿಲ್ಲ, ಎಲ್ಲೋ ರೇರಾಗಿ ಅಷ್ಟೇ ಇವರೇ ಕುತ್ಕೊಂಡು ಸೇಲ್ ಮಾಡೋದು ಮಾರ್ಲಿಕ್ಕ. ಇವಾಗ ಅಲ್ಲಿ ಹೋಗಿದ್ರಲ್ಲ, ಅದಕ್ಕೇ ಅಲ್ಲಿಂದ ಬರ್ತಾ ಅಲ್ಲಿಂದನೇ ಎಲ್ಲ ತರಕಾರಿಗಳನ್ನೆಲ್ಲ ತೊಗೊಂಬಂದಿದ್ರು. ಏನಂತಕ್ಕೆ ಅಂದರೆ ಇವಾಗ ನಾವು ಎರಡು ದಿನಕ್ಕೊಂದ್ಸತಿ ಮೂರು ದಿನಕ್ಕೊಂದ್ಸತಿ ಆಳು ಬರ್ತಾನೆ ಇರ್ತಾರಲ್ವ, ಅದಕ್ಕೋಸ್ಕರ ಅವ್ರಿಗೆ ಡೈಲಿ ತಿಂಡಿ ಅಡುಗೆ ಎಲ್ಲ ಮಾಡಬೇಕಾಗುತ್ತೆ, ಮನೇಲೂ ಸಹ ಮಾಡ್ಕೊಬೇಕಾಗುತ್ತೆ. ಆ್ಯಂಡ್ ಇಲ್ಲಿ ಸಂತೆಗೆಲ್ಲ ಹೋಗೋದಕ್ಕೆ ಟೈಮ್ ಆಗೋದಿಲ್ಲ, ಅದಕ್ಕೋಸ್ಕರನೇ ಅಲ್ಲಿಂದನೇ ತೊಗೊಂಬಂದಿದ್ರು. ಅಟ್ಲೀಸ್ಟ್ ಒಂದು ವಾರ ಹತ್ತು ದಿವ್ಸಕ್ಕಾಗೋಷ್ಟಾದರೂ ಆದರೆ ಇನ್ನು ಮಿಕ್ತಾಗ ಹೋಗ್ತಾನೆ ಇರ್ತಾರಲ್ಲ ಇನ್ನು ಹಾಸನ್ಗೆ, ಅದಕ್ಕೋಸ್ಕರ. ಇಲ್ಲಿ ಮನೆ ಹತ್ರ ಬರೋ ಈರುಳ್ಳಿ ಮಾರೋರು ನೂರು ರೂಪಾಯಿಗೆ ನಾಲ್ಕು ಕೆ ಜಿ ಥರ ಮಾರ್ತಾರೆ. ಆದರೆ ಅಲ್ಲಿ ಇನ್ನೂರು ರೂಪಾಯಿ ಕೊಟ್ಟಿದ್ದಕ್ಕೆ ಹತ್ತು ಕೆ ಜಿ ಈರುಳ್ಳಿ ಬಂದಿದೆ. ಆ್ಯಂಡ್ ಒಂದು ಚೀಲ ಟೊಮೊಟೊ ಒನ್ ಫಿಫ್ಟಿ ಏನೋ ಹೇಳಿದ್ರಂತೆ, ಅದಕ್ಕೆ ಒಂದು ಚೀಲನ ತೊಗೊಂಬಂದಿದ್ದಾರೆ. ನಾನು ಇವಾಗ ಫ್ರೆಶ್ ಆಗಿ ತಂದಿದ್ರಲ್ಲ ಅಂದ್ಬಿಟ್ಟು ಹಾಗಲಕಾಯಿ ಪಲ್ಯ ಮಾಡಿ ಚಪಾತಿ ಮಾಡ್ಕೊಂಡಿದ್ದೆ. ಆ್ಯಂಡ್ ಸೈಡ್ ಸೌತೆಕಾಯಿನ ಗೆಡ್ಡೆಕೋಸನ್ನು ಸಹ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೆ ಸಲಾಡ್ ಥರ. ಯಾಕಂದರೆ ಇವಾಗ ಫ್ರೆಶ್ ಆಗಿ ತಂದಿದ್ದಾರಲ್ವ, ಚೆನ್ನಾಗಿರುತ್ತೆ, ಸಲಾಡ್ ಥರ ಮಾಡಿ ಖಾಲಿ ಮಾಡೋಣ ಅಂದ್ಬಿಟ್ಟು ಮಾಡ್ಕೊಂಡಿದ್ದಿದ್ದು. ಏನು ಗೊತ್ತಾ, ಇದು ಮಿಕ್ಸಿ ಜಾರಲ್ಲಿ ರುಬ್ಬಿಕ್ಕಿರೋದು. ನನ್ನ ಮಗಳು ತುತ್ತೂರಿ ಕಂತೂರಲ್ಲ, ಬಲಗೈಯಲ್ಲಿ ಎರಡು ಬೆಟ್ಟನೂ ಇಟ್ಕೊತಾರೆ ಅವ್ರು ಯಾವಾಗಲೂ ತುತ್ತೂರಿನ. ಅದಕ್ಕೋಸ್ಕರ ಇದೇನು ಬೇವಿನ ಸೊಪ್ಪನ್ನ ತೊಗೊಂಬಂದ್ಬಿಟ್ಟು ಕ್ಲೀನಾಗಿ ಪೇಸ್ಟ್ ಮಾಡಿ ರುಬ್ಬಿಟ್ಟು ಒಂದು ಬೌಲ್ಗೆ ಹಾಕಿಕೊಂಡು ಇದನ್ನು ಅಪ್ಲೈ ಮಾಡಿದ್ರೆ ಇದು ಸ್ಮೆಲ್ಗೆ ಮತ್ತು ಟೇಸ್ಟು ನೋಡ್ಬಿಟ್ಟು ಅವರು ಇಕ್ಕೊಳಕ್ಕೆ ಹೋಗಲ್ಲ, ಒಂಥರ ಕಹಿ ಕಹಿ ಇರುತ್ತಲ್ಲ, ಅದಕ್ಕೋಸ್ಕರ. ನೋಡಿ, ಔಷಧಿ ರೆಡಿ ಮಾಡ್ತಿದ್ದಾಗೇ ನಮ್ಮ ಮಗಳು ಬೆಟ್ಟಿಕ್ಕೊಳೋದೇ ಬಿಟ್ಬಿಟ್ರು. ಆ ಔಷಧಿ ಇದ್ದರೆ ಅವರು ಔಷಧಿ ಇಕ್ಕೊಂತೀಯ ಅಂತಂದರೆ ಇಲ್ಲ ಮಮ್ಮಿ ಬೇಡ ಅಂತ ಹೇಳ್ಬಿಟ್ಟು ಈ ಥರ ಕೈಗೆ ಬಟ್ಟೆ ಕಟ್ಟಿಸ್ಕೊತಾರೆ. ಈ ಥರ ಕೈಗೆ ಬಟ್ಟೆ ಕಟ್ಟಿಸ್ಕೊಂಡು ಅವರು ಆ ಬಟ್ಟೆ ಎಷ್ಟೊತ್ತು ಅವ್ರ ಕೈಯಲ್ಲಿ ಇರುತ್ತೆ ಅಷ್ಟೊತ್ತನಕ ಅವರು ಬಿಚ್ಚು ಅಂತಲೂ ಕೇಳೋದಿಲ್ಲ, ಬಾಯಿಗೆ ಬೆಟ್ಟು ಇಕ್ಕೊಳೋದು ಇಲ್ಲ. ಇದೇ ಔಷಧಿನ ನಾನೇನು ರೆಡಿ ಮಾಡ್ಕೊಂಡಿಲ್ಲ ಅಂದರೆ ಒಂದು ಹಾಫ್ ಆನ್ ಅವರ್ ಮುಕ್ಕಾಲು ಅವರ್ಗೆಲ್ಲ ಮಮ್ಮಿ ಬಟ್ಟೆ ಬಿಚ್ಚು ಮಮ್ಮಿ ಬಟ್ಟೆ ಬಿಚ್ಚು ಮಮ್ಮಿ ಅಂತ ಅಂತಿರ್ತಾರೆ. ಅದಕ್ಕೋಸ್ಕರ ಈ ಥರ ನಾನು ಪ್ಲ್ಯಾನ್ ಮಾಡ್ಕೊಂಡಿರೋದು. ಇವಾಗ ಅವರು ತಿಂಡಿ ಎಲ್ಲ ತಿಂದಾಯಿತು. ಅವರು ತಿಂಡಿ ಎಲ್ಲ ಅವ್ರಿಗೂ ಚಪಾತಿ ತಿಂದರು. ಚಪಾತಿ ಎಲ್ಲ ತಿನ್ನಿಸ್ಕೊಂಡು ಅವ್ರನ್ನ ಅಂಗನವಾಡಿಗೆ ಬಿಟ್ಟು ಬರೋಣ ಅಂತ ಹೊರಟಿದ್ದೀವಿ. ನೋಡಿ, ಅವ್ರು ರೆಡಿ ಆಗಿಬಿಟ್ಟು ಬಟ್ಟೆ ಕಟ್ಟಿರೋದಕ್ಕೆ ಇವತ್ತು ವೀಡಿಯೋಗೆ ಹಾಯು ಇಲ್ಲ ಬಾಯು ಇಲ್ಲ. ಹಾಯ್, ಈಗ ತಾನೇ ನಾನು ಪಾಪನ ಅಂಗನವಾಡಿಗೆಲ್ಲ ಬಿಟ್ಟು ಬಂದಾಯಿತು. ಈಗ ಟೈಮ್ ಆಲ್ಮೋಸ್ಟ್ ಹತ್ತು ಮುಕ್ಕಾಲಾಗಿದೆ. ಪೂಜೆ ಎಲ್ಲ ಮುಗಿಸಿ, ಸೋಮವಾರ ಅಲ್ವಾ, ವಾರ ಎಲ್ಲ ಮುಗಿಸಾದ್ಮೇಲೆ ಈಗ ಟಿಫನ್ ಮಾಡ್ಕೊಳ್ಳೋಣ ಅಂತ ಕೂತಿದ್ದೀನಿ. ಇವತ್ತು ನಾನು ಏನು ತಿಂತಾಯಿದ್ದೀನಿ ಟಿಫನ್ಗೆ ಅಂತ ತೋರಿಸ್ತೀನಿ ನೋಡಿ. ನೋಡಿ, ಇವತ್ತಿನ ಟಿಫನ್ನಲ್ಲಿ ನಾನು ಒಂದು ಚಪಾತಿ, ಸೌತೆಕಾಯಿ, ಗೆಡ್ಡೆಕೋಸು ಆ್ಯಂಡ್ ಹಾಗಲಕಾಯಿ ಪಲ್ಯ, ಸಲಾಡ್ ಇರೋದ್ರಿಂದ ಒಂದೇ ಒಂದು ಚಪಾತಿ ಅಷ್ಟೇ ಇವತ್ತಿನ ನನ್ನ ಟಿಫನ್. ನೋಡಿ ಫ್ರೆಂಡ್ಸ್, ಇವಾಗ ಆಲ್ಮೋಸ್ಟ್ ಒಂದು eleven thirty twelve o'clock ಆಗ್ತಾಯಿದೆ. ನಾನು ತಿಂಡಿ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಸ್ವಲ್ಪ ಪಾತ್ರೆ ಎಲ್ಲ ತೊಳೆಯೋದಿತ್ತು. ಪಾತ್ರೆನೂ ಎಲ್ಲ ತೊಳೆದು ಮುಗಿಸ್ಕೊಂಡಾದ್ಮೇಲೆ ಒಂದು ಬ್ಲೌಸ್ ಕಟ್ಟಿಂಗ್ ಎಲ್ಲ ನಾನು ಮೊದಲೇ ಮಾಡಿ ರೆಡಿ ಮಾಡ್ಕೊಂಡಿದ್ದೆ. ಇದು ಒಂದು ಕಸ್ಟಮರ್ ಕೊಟ್ಟಿದ್ದಿದ್ದು. ಇದಕ್ಕೆ ಅಲ್ಲೇ ನಾನು ಲೈನಿಂಗ್ ತಂದು ಒಂದು ತ್ರೀ ಫೋರ್ ಡೇಸ್ ಮೇಲೇ ಆಗಿತ್ತು. ಬಟ್ ನನಗೇನೆ ಫ್ರೀ ಇಲ್ದಲೇ ಇರೋ ಕಾರಣದಿಂದ ಹೂವು ಕುಯ್ಬೇಕು, ಅದು ಇದು ಕೆಲಸ, ಪಾಪು ಕಡೆ ಸ್ವಲ್ಪ ಗಮನ ಕೊಡಬೇಕಿತ್ತು ಅಂದ್ಬಿಟ್ಟು ಇದನ್ನು ಸ್ಟಿಚ್ ಮಾಡಿರಲಿಲ್ಲ. ಇವತ್ತು ಹೊಲ್ದು ಸ್ಟಿಚಿಂಗ್ ಎಲ್ಲ ಮಾಡಿ ಮುಗಿಸ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಇದು ಬಂದು ನನಗೆ ನಾರ್ಮಲ್ ಬ್ಲೌಸ್ ಅವ್ರು ಕೊಟ್ಟಿದ್ದಿದ್ದು, ಯಾವುದೇ ರೀತಿಯ ವರ್ಕ್ ಇರಲಿಲ್ಲ ಆ್ಯಂಡ್ ಲೇಸ್ ಅಟ್ಯಾಚ್ಮೆಂಟು ಸಹ ಏನೂ ಇರಲಿಲ್ಲ. ಆ್ಯಂಡ್ ಹಿಂದೆ ಕಟ್ಟೋದನ್ನು ಎಲ್ಲ ಏನೂ ಇರಲಿಲ್ಲ. ಬರೀ ಸಾದಾ ಬ್ಲೌಸು ವಿತ್ ಲೈನಿಂಗ್ ಹಾಕ್ಬಿಟ್ಟು ಹೊಲಿಬೇಕಿದ್ದಿದ್ದು. ಅದಕ್ಕೋಸ್ಕರ ಅದನ್ನು ಹೊಲಿಯೋಣ ಅಂತ ರೆಡಿ ಮಾಡ್ಕೊತಾ ಇದ್ದೆ. ಒಂದು ಅರ್ಧ ಭಾಗ ಆಗಿತ್ತು ಬ್ಲೌಸ್ ಎಲ್ಲ ಹೊಲಿದು. ಅಷ್ಟೊತ್ತಿಗಲ್ಲೇ ನಮ್ಮ ಮಗಳು ಅಂಗನವಾಡಿಯಿಂದ ಫೋನ್ ಮಾಡಿಸಿದ್ರು. ಅರೌಂಡ್ ಇಷ್ಟೆಲ್ಲ ಮಾಡ್ಕೊಳೋ ಅಷ್ಟೊತ್ತಿಗೆ ಒಂದು ಒಂದೂವರೆ ಆಗಿತ್ತು. ಅದಕ್ಕೋಸ್ಕರ ಇವರು ಫೋನ್ ಮಾಡಿಸಿದ್ರು, ಬನ್ನಿ ಮಮ್ಮಿ ಕರ್ಕೊಂಡೋಗಿ ಅಂತ. ಅದಕ್ಕೆ ಅಲ್ಲಿಂದ ಬಂದಮೇಲೆ ಅವರಪ್ಪನೂ ಬರ್ತಾ ತೋಟದಿಂದ ಎಳ್ನೀರು ತಂದಿದ್ರು ಅಂದ್ಬಿಟ್ಟು ಎಳ್ನೀರೆಲ್ಲ ಕಟ್ ಮಾಡಿಕೊಟ್ರು. ಇವರು ಎಳ್ನೀರನ್ನ ಕುಡಿಯೋದ್ಕಿಂತ ಮುಂಚೆ ಫಸ್ಟು ಬಮ್ಲು ಕೊಟ್ಬಿಡಿ, ನಾನು ಬಮ್ಲು ತಿಂತೀನಿ, ಆಮೇಲೆ ಬೇಕಾದ್ರೆ ಎಳ್ನೀರು ಕುಡಿತೀನಿ ಅಂದ್ಬಿಟ್ಟು ಫಸ್ಟು ಬಮ್ಲೆಲ್ಲ ತಿಂದು ಖಾಲಿ ಮಾಡ್ತಾಯಿದ್ದಾರೆ. ಅವ್ರಿಗೆ ಸ್ವಲ್ಪ ಭಯ ಇದೆ, ನಮ್ಮ ಮಮ್ಮಿ ಎಲ್ಲಿ ಬಿಟ್ಬಿಟ್ರೆ ಅವರೇ ಕುಡಿದು ಬಿಡ್ತಾರೆ ಅಂತ.
ಅದಕ್ಕೆ ಇವಾಗ ಬಂಬ್ಲೆ ಎಲ್ಲ ತಿಂದಾದಮೇಲೆ ನಿಮಗೂ ಬೇಕಾ ಎಳ್ನೀರು ಕೊಡ್ತಾ ಇದ್ದಾರೆ ನೋಡಿ. ಬೆಂಗಳೂರಲ್ಲಿ ಯಾವ್ಯಾವ ಸೈಡ್ ಯಾವ್ಯಾವ ರೇಟಲ್ಲಿ ಸೇಲ್ ಮಾಡ್ತಾರೆ ಅಂತ ನೋಡಿ ಹೇಳಿ ನೋಡೋಣ. ಅವರು ಎಳ್ನೀರೆಲ್ಲ ಕುಡಿದ್ಮೇಲೆ ಅಲ್ಲೇ ಅಂಗನವಾಡಿಲೇ ಊಟ ಮಾಡ್ಕೊಂಡು ಬಂದಿದ್ದರು ಅಂದ್ಬಿಟ್ಟು ಮನೇಲೇನು ಊಟ ಮಾಡಲಿಲ್ಲ, ಅವರು ಹೋಗಿ ಮಲಗಿದ್ರು. ಅವರು ಮಲಗಿದ್ಮೇಲೆ ನಾನು ಬ್ಲೌಸ್ನ ಇನ್ನೂ ಕಂಟಿನ್ಯೂಷನ್ ಮಾಡಬೇಕಿತ್ತು ಅಂದ್ಬಿಟ್ಟು ಫುಲ್ ಬ್ಲೌಸ್ನ ಇವತ್ತು ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಅವತ್ತಿನ ಕೆಲಸ ಅವತ್ತೇ ಮಾಡ್ಕೊಂಬಿಟ್ರೆ ನಮಗೂ ಸಹ ರಿಲ್ಯಾಕ್ಸ್ ಅನ್ನೋದಿರುತ್ತೆ. Because ನಾವು ಅರ್ಧ ಸ್ಟಿಚ್ ಮಾಡಿ ಅರ್ಧ ಎತ್ತಿಡೋದು ಆ ಥರ ಎಲ್ಲ ಮಾಡಿದಾಗ ನಾಳೆ ಬಂದಾಗ ಕನ್ಫ್ಯೂಸ್ ಆಗೋ ಚಾನ್ಸಸ್ ಸಹ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರನ ಅವತ್ತು ಹಿಡ್ದಿದ್ದ ಬ್ಲೌಸ್ನ ನಾನು ಆಲ್ಮೋಸ್ಟ್ ಅವತ್ತೇ ಕಂಪ್ಲೀಟ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ನೋಡಿ, ಬ್ಯಾಕ್ ಫಿನಿಶಿಂಗ್ ಈಗ ಬಂದಿದೆ, ಫಿನಿಶಿಂಗ್ ಬಂದಿದೆ. ಬಟ್ ಕಸ್ಟಮರ್ ಏನು ಹೇಳ್ತಾರೆ ಅಂತ ನೋಡೋಣ. ಒಟ್ನಲ್ಲಿ ನನಗೇನೋ ಕಾನ್ಫಿಡೆಂಟ್ ಇದೆ ಒಪ್ಕೊತಾರೆ ಅಂತ, ಯಾಕಂದರೆ ಫಸ್ಟ್ ಟೈಮ್ ಕೊಟ್ಟಿರೋದು ಅವ್ರು ನನಗಿದು. ಏನು ಪಾಪ ಇದು ಕೈಗೆ
ಓಟಿ
ಔಷಧಿ ಏಂತಕ್ಕೆ?
ಪೆಟ್ಟಿಕಕ್ಕೆ
ನೀನು ಬಾಯಿಗೆ ಬೆಟ್ಟಿಕ್ಕಂತೀರಲ್ಲ ಅದಕ್ಕಾ? ನೀವು ಯಾಕೆ ಇಕ್ಕಾಣೋದು ಬಾಯಿಗೆ ಬೆಟ್ಟು ಮತ್ತೆ? ಹಾಂ ಸರಿ, ನೀವೇನು ತಿಂತಾ ಇರೋದು?
ತೋರಿಸುದು.
ಡ್ರೈ ಫ್ರೂಟ್ಸು, ಬಾದಾಮಿ.
ಹ್ಮ್ ಬಾಬಿ ಅಮ್ಮ.
ಹ್ಞೂ
ಇಲ್ಲಾಗೆ ಇಲ್ಲಿ ಹತ್ತೀನಿ.
ಅಲ್ಲೇ ಹೆಚ್ಕೊಂಡಿದ್ದೀರಾ?
ಹ್ಮ್.
ಹ್ಞೂ ಸರಿಮ್ಮ. ಇನ್ನು ನಮ್ಮ ಮಗಳ ಹತ್ರ ಒಂದಷ್ಟು ಅಳತೆ ಎಲ್ಲ ಹೊಡ್ಕೊಂಡಾದ್ಮೇಲೆ ಅವರು ಡ್ರೈ ಫ್ರೂಟ್ಸ್ ಎಲ್ಲ ತಿನ್ಕೊಂಡು ಆಟ ಆಡ್ತಾಯಿದ್ರು. ಆ್ಯಂಡ್ ಇವತ್ತಿನ ಸಂಜೆಗೆ ಸ್ನ್ಯಾಕ್ಸ್ಗೋಸ್ಕರ ನಾನು ಮೊದಲೇ ಚರ್ಮುರಿ ಅಂತೀರಲ್ಲ, ಅಂದರೆ ನಮ್ಮ ಸೈಡ್ ನಾವು ತುಮಕೂರು ಸೈಡೆಲ್ಲ ಖಾರಪುರಿ ಅಂತೀವಿ, ಈ ಸೈಡ್ ಚರ್ಮುರಿ ಅಂತಾರೆ. ಅದನ್ನೆಲ್ಲ ಮೊದಲೇ ಮಾಡಿಟ್ಕೊಂಡಿದ್ದೆ. ಅದಕ್ಕೇ ಸ್ವಲ್ಪ ಈರುಳ್ಳಿ, ಕ್ಯಾರೆಟು, ಟೊಮೊಟೊ ಎಲ್ಲ ಹಚ್ಚಿ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ತಿಂದರೆ, ಈ ಟ್ರೈನ್ಗಳಲ್ಲೆಲ್ಲ ನಾವು ಹೋಗುವಾಗ ಟ್ರಾವೆಲ್ ಮಾಡುವಾಗ ಅಬ್ಸರ್ವ್ ಮಾಡಿರ್ತೀರ, ಚುರುಮುರಿ ಕೊಡ್ತಾರಲ್ಲ, ಆ ಥರ ಫ್ಲೇವರ್ ಟೇಸ್ಟ್ ಇರುತ್ತೆ. ಅದಕ್ಕೋಸ್ಕರ ನಾನು ಚುರುಮುರಿ ಮಾಡಿದಾಗೆಲ್ಲ ಈ ಥರ ಮಾಡ್ಕೊತೀನಿ. ಅದನ್ನು ಇವಾಗ ಎಲ್ಲರೂ ತಿಂದಾದಮೇಲೆ ನಮ್ಮ ಯಜಮಾನ್ರು ಬೆಳಿಗ್ಗೆ ಮಾರ್ಕೆಟಿಂದ ಬರುವಾಗಲೇ ಬೆಟ್ಟದ ನೆಲ್ಲಿಕಾಯಿ ತಂದಿದ್ದರು. ಹೇಳಿದ್ದೆ ನಾನು ಒಂದು ಸ್ವಲ್ಪ ಜಾಸ್ತಿನೇ ತೊಗೊಂಬನ್ನಿ, ಅವರು ಅದಕ್ಕೋಸ್ಕರನೇ ಜಾಸ್ತಿನೇ ತಂದಿದ್ರು. ಅರೌಂಡ್ ಒಂದೂವರೆ ಕೆ ಜಿಯಷ್ಟು ಬೆಟ್ಟದ ನೆಲ್ಲಿಕಾಯಿ ತಂದಿದ್ದಾರೆ. ಅದರಲ್ಲಿ ಇವಾಗ ನಾನು ಒಂದು ಸ್ವಲ್ಪ ಕ್ವಾಂಟಿಟಿಯಲ್ಲಿ ಬೆಟ್ಟದ ನೆಲ್ಲಿಕಾಯಿನ ತೊಗೊಂಡಿದ್ದೀನಿ. ಒಂದು ಹದಿನೈದರಿಂದ ಒಂದು ಇಪ್ಪತ್ತು ಬೆಟ್ಟದ ನೆಲ್ಲಿಕಾಯಿನ ತೊಗೊಂಡಿದ್ದೀನಿ. ಅದನ್ನು ತೊಗೊಂಡಾದಮೇಲೆ ಅದನ್ನು ನೀರಿಗೆ ಹಾಕಿ ಚೆನ್ನಾಗಿ ಸ್ವಲ್ಪ ತೊಳ್ಕೊಳ್ಳೋಣ. ನಾನು ಈ ನೀರಿಗೆ ಸ್ವಲ್ಪ ಉಗುರು ಬೆಚ್ಚಿನ ನೀರು ತೊಗೊಂಡಿದ್ದೀನಿ. ಆ ಉಗುರು ಬೆಚ್ಚಿನ ನೀರಿಗೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಕರಗಿಸ್ಕೊಂಡು ಬೆಟ್ಟದ ನೆಲ್ಲಿಕಾಯಿ ಹಾಕಿ ತೊಳ್ಕೊತಾ ಇದ್ದೀನಿ ಕ್ಲೀನಾಗಿ. ತೊಳ್ಕೊಂಡಾದಮೇಲೆ ಇದನ್ನೆಲ್ಲ ನಾವು ಸಪ್ರೇಟಾಗಿ ಮತ್ತೆ ನಾನು ಸಪ್ರೇಟ್ ಇನ್ನೊಂದು ಸ್ವಲ್ಪ ನೀರು ತೊಗೊಂಡು ಅದಕ್ಕೆ ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ, ಇದರಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ, ಈ ವಿಡಿಯೋದಲ್ಲಿ ತೋರಿಸ್ತಾ ಇರೋ ಥರ ಕಟ್ ಮಾಡಿ ಇಟ್ಕೊಳ್ಳಿ.
ಏನು ರೆಡಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ ಅಂತನಾ, ನಾನು ಬೆಟ್ಟದ ನೆಲ್ಲಿಕಾಯಿಯಲ್ಲಿ ಡಿಟಾಕ್ಸ್ ಮಾಡಿ ಇಟ್ಕೊಳ್ಳೋಣ ಅಂತ. ಅಂದರೆ ಇವಾಗ ನಾನು ಯಾವ ರೀತಿ ಎ ಬಿ ಸಿ ಕ್ಯೂಬ್ಸ್ನ ನಾನು ಬೆಳಗ್ಗೆ ಹೊತ್ತು ಕನ್ಸ್ಯೂಮ್ ಮಾಡ್ತೀನಿ, ಅದೇ ಥರ ಬೆಟ್ಟದ ನೆಲ್ಲಿಕಾಯಲ್ಲೂ ಸಹ ನಾವು ಮಾಡಿ ಇಟ್ಕೊಂಡು ಬೆಳಗ್ಗೆ ಹೊತ್ತು ನಾವು ಕ್ಯೂಬ್ಸ್ಗಳನ್ನು ಬಿಸಿನೀರೊಳಗೆ ಹಾಕ್ಕೊಂಡು ಕುಡಿಯೋದ್ರಿಂದ ಹೆಲ್ತ್ಗೆ ತುಂಬ ಬೆನಿಫಿಟ್ ಇದ್ದಾವೆ. ಹಾಗೆ ತಿನ್ನೋದಕ್ಕೆ ಸ್ವಲ್ಪ ಒಗ್ರೊಗ್ರಾಗಿರುತ್ತೆ ಆ್ಯಂಡ್ ಪಾಪುನು ಸಹ ತಿನ್ನಲ್ಲ. ಈ ಥರ ಹಾಕ್ಕೊಟ್ಟಾಗ ಅವ್ರಿಗೆ ಒಂದು ಸ್ವಲ್ಪ ಮರೆಸ್ಬಿಟ್ಟಾದ್ರೂ ಒಂದು ಅರ್ಧ ಲೋಟ ನೀರು ಥರನಾದ್ರು ಕುಡಿಸ್ಬೋದು. ಅದಕ್ಕೋಸ್ಕರ ನಾವು ಡೈಲಿ ಬೇಸಸ್ಸಲ್ಲಿ ಒಂದೊಂದು ಬೆಟ್ಟದ ನೆಲ್ಲಿಕಾಯಿ ಅಂತ ತಿನ್ಕೊಂಬಂದ್ರೂ ನಮ್ಗೆ ಏರ್ಗಾಗ್ಬೋದು, ಸ್ಕಿನ್ಗಾಗ್ಬೋದು ತುಂಬ ಬೆನಿಫಿಟ್ಸ್ ಇದ್ದಾವೆ. ಅದಕ್ಕೋಸ್ಕರ ನಾನಿವಾಗ ಎಲ್ಲ ಬೆಟ್ಟದ ನೆಲ್ಲಿಕಾಯಿನೂ ಕಟ್ ಮಾಡಿ ಇಟ್ಕೊಂಡಾದ್ಮೇಲೆ ಒಂದು ಇಡೀ ಕರಿಬೇವನ್ನು ನೀರಲ್ಲಿ ಚೆನ್ನಾಗಿ ತೊಳೆದುಬಿಟ್ಟು ಫಸ್ಟು ಮಿಕ್ಸಿ ಜಾರ್ ಒಳಗೆ ಹಾಕ್ಕೊತಾ ಇದ್ದೀನಿ. ಫ್ರೆಶ್ ಕರಿಬೇವು ಸಿಕ್ಕಿದ್ರೆ ಇನ್ನೂ ಒಳ್ಳೆಯದು. ನಮ್ಮದು ಫ್ರೆಶ್ ಇರಲಿಲ್ಲ ಅಂದ್ಬಿಟ್ಟು ಇದ್ದಿದ್ದನ್ನೇ ನಾನು ಹಾಕ್ಕೊತಾ ಇದ್ದೀನಿ. ಅದಕ್ಕೆ ನಾನು ಇವಾಗ ಕಟ್ ಮಾಡಿ ಇಟ್ಕೊಂಡಿರುವಂಥ ಅಷ್ಟು ಬೆಟ್ಟದ ನೆಲ್ಲಿಕಾಯಿನೂ ಸಹ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ನೋಡಿ, ಇಲ್ಲಿ ಬಂದು ನಾನು ಒಂದು ಸ್ವಲ್ಪ ಶುಂಠಿ ಶುಂಠಿನ ಹಾಕಿದ್ಮೇಲೆ ಸ್ವಲ್ಪ ನಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಕ್ಲೀನಾಗಿ ಪೇಸ್ಟಾಗಿ ರುಬ್ಕೊಂಬರೋಣ. ನಾನು ರುಬ್ಬುವಾಗ್ಲೂ ಸಹ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ನೀರನ್ನು ಆ್ಯಡ್ ಮಾಡಿಕೊಂಡು ನಾವು ಕ್ಲೀನು ಪೇಸ್ಟಾಗಿ ರುಬ್ಕೊಂಬಂದು ಒಬ್ಬೊಬ್ಬರು ಇದನ್ನು ಸೋಸ್ಕೊತಾರೆ. ಸ್ವಲ್ಪ ನೀರಿನ ಕ್ವಾಂಟಿಟಿ ಜಾಸ್ತಿ ಮಾಡಿಬಿಟ್ಟು ಒಬ್ಬೊಬ್ಬರು ಸೋಸ್ಕೊತಾರೆ. ನಾನು ಸೋಸ್ಕೊಳ್ಳೋದಕ್ಕೇನು ಹೋಗೋದಿಲ್ಲ, ಹಾಗೆ ಡೈರೆಕ್ಟಾಗಿ ನಾನು ಕ್ಯೂಬ್ಸ್ ಟ್ರೇಗೆ ಹಾಕಿ ಸೋಸ್ಕೊಳ್ಳೋದ್ರಿಂದ ನನಗೆ ಸಿಗುವಂಥ ಬೆನಿಫಿಟ್ ಏನೂ ಇಲ್ಲ ಅನಿಸುತ್ತೆ. ಯಾಕಂದರೆ ಇದರಲ್ಲಿರೋ ಪಲ್ಪ್ ಎಲ್ಲ ತೆಗೆದುಬಿಟ್ಟು ಬರೀ ನೀರನ್ನು ಮಾತ್ರ ಹಾಕ್ಕೊಂಡಿರ್ತೀವಿ. ಬಟ್ ಇದರಲ್ಲಿ ಇವಾಗ ಅರೌಂಡ್ ಪಲ್ಪ್ ಎಲ್ಲದನ್ನು ಸಹ ಇರುತ್ತಲ್ಲ, ಯಾವುದನ್ನು ಏನು ವೇಸ್ಟ್ ಮಾಡೋದಿಲ್ಲ. ನಾನು ಹೀಗೇ ಹಾಕಿ ಎತ್ತಿಟ್ಕೊತೀನಿ. ಇದನ್ನು ನೋಡಿ ಇವಾಗ ನಾನು ಓವರ್ ನೈಟ್ ಇಟ್ಟಿದ್ದೀನಿ ಫ್ರೀಝರಲ್ಲಿ. ಆ್ಯಂಡ್ ಇಲ್ಲಿಂದ ಬಂದು ನನ್ನ ನೆಕ್ಸ್ಟ್ ಡೇ ಮಾರ್ನಿಂಗ್ ವ್ಲಾಗ್ ಆಗಿರುತ್ತೆ. ಅಂದರೆ ಇಲ್ಲಿಂದ ಅನ್ನೋದು ಮಂಗಳವಾರದ ಕಂಟಿನ್ಯೂಷನ್ ವ್ಲಾಗ್ ಇದು. ನಾನು ಇವಾಗ ನೋಡಿ ಅದು ಯಾವ ರೀತಿ ಕ್ಯೂಬ್ಸ್ ರೆಡಿಯಾಗಿದ್ದಾವೆ ಅಂತ. ಈಗ ಎರಡು ಲೋಟಕ್ಕೂ ಎರಡೆರಡು ಕ್ಯೂಬ್ಸ್ಗಳನ್ನು ನಾನು ಹಾಕ್ಕೊಂಡಿದ್ದೀನಿ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ ಕ್ಯೂಬ್ಸು. ಅದಕ್ಕೆ ನಮಗೆ ಎಷ್ಟು ಬೇಕೋ ಅಷ್ಟು ಬಿಸಿ ನೀರನ್ನು ಆ್ಯಡ್ ಮಾಡ್ಕೊಳ್ಳೋಣ. ಒಂದು ಲೋಟದಲ್ಲಿ ಒಂದು ಮುಕ್ಕಾಲು ಭಾಗದಷ್ಟು ನಾನು ಬಿಸಿನೀರು ತೊಗೊತೀನಿ. ಬಿಸಿನೀರನ್ನು ಆ್ಯಡ್ ಮಾಡಿಬಿಟ್ಟು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಸ್ಪೂನ್ ಸಹಾಯದಿಂದ ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಅದು ಪೂರ್ತಿ ಎಲ್ಲ ಕರ್ಗೋಗ್ಬಿಡುತ್ತೆ. ನೋಡಿ, ಇವಾಗ ಇದು ರೆಡಿಯಾಗಿದೆ. ಬಿಸಿನೀರು ಸ್ವಲ್ಪ ತುಂಬ ಬಿಸಿಯಾಗಿದೆ ಅಂದ್ಬಿಟ್ಟು ನಮಗೆ ಕುಡಿಯೋದಕ್ಕೆ ಎಷ್ಟು ಬಿಸಿ ಬೇಕೋ ಅಷ್ಟು ಸ್ವಲ್ಪ ತಣ್ಣಗಾಗೋದಕ್ಕೆ ಇಟ್ಬಿಟ್ಟು ಇದಾದಮೇಲೆ ನಾನು ನಮ್ಮ ಯಜಮಾನ್ರು ಇಬ್ಬರೂ ಕುಡಿತೀವಿ ಇದನ್ನು. ಅಷ್ಟರಲ್ಲಿ ನಮ್ಮ ಮೇಡಮ್ ಅವರು ಎದ್ದಿದ್ರು. ಇವತ್ತು ಇನ್ನೇನು ಮಂಗಳವಾರ ಆಗಿದೆಯಲ್ಲ, ಸ್ವಲ್ಪ ಹಾಸಿಗೆನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ, ಬೆಡ್ ಶೀಟೆಲ್ಲ ಚೇಂಜ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಬೆಳಗ್ಗೆನೇ ಇಟ್ಕೊಂಡಿದ್ದೀನಿ ಕೆಲಸಕ್ಕೆ.
ಯಾಕಂದರೆ ಇವತ್ತು ಮಧ್ಯಾಹ್ನ ಎಲ್ಲ ಆಗೋದಿಲ್ಲ, ಸ್ವಲ್ಪ ಬ್ಯುಸಿ ಇದ್ದೀವಿ, ಅದಕ್ಕೋಸ್ಕರ ಬೆಳಗ್ಗೆನೇ ಕ್ಲೀನ್ ಮಾಡಿಕೊಂಡು ಎಲ್ಲ ಚೇಂಜ್ ಮಾಡ್ಕೊಳ್ಳೋಣ ಅಂತ ತೆಗೆದು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಅದರಲ್ಲಿ ನಮ್ಮ ಮಗಳೂ ಇವತ್ತು ಜಾತ್ರೆಯಿಂದ ತಂದಿದ್ರಲ್ಲ, ಅದನ್ನ ಹಿಡ್ಕೊಂಡು ಆಟ ಆಡ್ತಾ ಇದ್ದಾರೆ. ಅವರು ಸೌಂಡ್ ಮಾಡ್ತಾ ಇದ್ದಾರೆ. ನನಗೆ ಸ್ವಲ್ಪ ಬೆಳಗ್ಗೆನೇ ತಲೆನೋವು ಸ್ಟಾರ್ಟ್ ಆಗಿತ್ತು, ಅದಕ್ಕೋಸ್ಕರ ನಾವು ಬೇಡ ಅಂತ ಯಾವತ್ತು ಏನು ಅಂತೀವಿ ಅವ್ರು ಅವತ್ತು ಅದನ್ನೇ ಮಾಡೋದು. ಅದಾದಮೇಲೆ ಅವ್ರಿಗೊಂದು ಸ್ವಲ್ಪ ಆಟ ಆಡಿಸ್ಕೊಂಡು ಹಾಗೆ ಅವ್ರಿಗೆ ಹಾಲು ಕೊಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ನಾನು ಹಾಲನ್ನ ಈ ಥರ ಇಟ್ಬಿಟ್ಟು ತಣ್ಣಗೆ ಮಾಡ್ಕೊತೀನಿ, ಯಾಕಂದರೆ ಅವ್ರಿಗೆ ಕಾಯೋ ಪೇಷನ್ಸ್ ಸಹ ಇರೋದಿಲ್ಲ. ಅದಕ್ಕೆ ಅವ್ರಿಗೆ ಹಾಲು ತಣ್ಣಗಾಗೋಕ್ಕೆ ಇಟ್ಟಿದ್ಮೇಲೆ ಕಾಫಿನೂ ಸಹ ಒಂದು ಸೈಡ್ ರೆಡಿ ಮಾಡ್ಕೊತಾ ಇದ್ದೀನಿ. ಕಾಫಿ ಏನು ನಾವು ಕುಡಿಯೋದಿಲ್ಲ ರೆಗ್ಯುಲರಾಗಿ, ಎಲ್ಲೋ ರೇರಾಗಿ ಅಷ್ಟೇ. ಬಟ್ ಇವತ್ತೇನು ನಾವು ಕುಡಿತಾ ಇಲ್ಲ. ಇವತ್ತು ಹೂವಿನ ಗಿಡದಲ್ಲಿ ಮತ್ತು ಮೆಣಸಿನ ಗಿಡದಲ್ಲಿ ಕಳೆ ಕೀಳಿಸ್ಬೇಕಿತ್ತು, ಅದಕ್ಕೋಸ್ಕರ ಇಬ್ರಿಗೆ ಹೇಳಿದ್ದು ಆಂಟಿದೀರ್ಗೆ. ಆಂಟಿದೀರು ಬಂದು ಆಲ್ರೆಡಿ ಕಳೆ ಕೀಳೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ರು. ಅದಕ್ಕೋಸ್ಕರ ಅವ್ರಿಗೂ ಹೋಗಿ ಹಾಗೆ ಕೊಟ್ಬಿಟ್ಟು ಬಂದೆ ಕಾಫಿನ. ಅವರು ಕಾಫಿ ಕೊಡೋಣ ಅಂತ ಹೋದಾಗ್ಲೇ ನಾನು ಅಬ್ಸರ್ವ್ ಮಾಡಿದ್ದು, ಮೆಣಸಿನ ಗಿಡದಲ್ಲಿ ನೋಡಿ ಕಳೆ ಎಷ್ಟು ಜಾಸ್ತಿ ಆಗಿದೆ ಅಂತ. ಇವರಿಬ್ಬರು ಒಂದು ಕಡೆಯಿಂದ ಕಳೆ ಕಿತ್ಕೊಂಡು ಬರ್ತಾಯಿದ್ರು. ನಮ್ಮ ಅತ್ತೆನೂ ಅಲ್ಲೇ ಕೂತ್ಕೊಂಡು ಒಂದು ಸ್ವಲ್ಪ ನೋಡ್ತಾ ನೋಡ್ಕೊತಾ ಇದ್ರು, ಹೇಗೆ ಕೀಳ್ತಾ ಇದ್ದಾರೆ ಅಂತ. ಅಲ್ಲಿಂದ ಬಂದಮೇಲೆ ನಾನಿವತ್ತು ಸ್ವಲ್ಪ ಸಿಂಪಲ್ಲಾಗಿ ರೈಸ್ ಬಾತ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಂಡಿದ್ದೀನಿ. ಅಂದರೆ ಸ್ವಲ್ಪ ವೆಜಿಟೇಬಲ್ ರೈಸ್ ಥರ, ಜಾಸ್ತಿ ವೆಜಿಟೇಬಲ್ ಕ್ವಾಂಟಿಟಿಯಲ್ಲಿ ಜಾಸ್ತಿ ಹಾಕಿದ್ದೀನಿ. ಆ ರೈಸ್ ಬಾತ್ ಎಲ್ಲ ಮಾಡಿ ಇಟ್ಟಾದಮೇಲೆ ಪಾಪುಗೂ ತಿನ್ನಿಸ್ಕೊಂಡು ಇವ್ರನ್ನ ಅಂಗನವಾಡಿಗೆ ಬಿಟ್ಟು ಬಂದ್ಬಿಡೋಣ ಅಂತ ಹೊರಟಿದ್ದೀನಿ ಫಸ್ಟು. ಇನ್ನೂ ಆಂಟಿದೀರ್ಗೆ ತಿಂಡಿನೂ ಸಹ ಕೊಟ್ಟಿರಲಿಲ್ಲ, ಇನ್ನೂ ಟೈಮ್ ಇದೆ ಪಾಪನ ಬಿಟ್ಟು ಬಂದ್ಬಿಡು ಆಮೇಲೆ ತಿಂತೀವಿ ಅಂದರು. ಅದಕ್ಕೋಸ್ಕರನೇ ಇವತ್ತು ನೀರು ಸಹ ಬಿಟ್ಟಿದ್ರು. ಪಾಪನ ಬಿಟ್ಟು ಬಂದು ನೀರೆಲ್ಲ ಇಟ್ಕೊಂಡು ವಾಷಿಂಗ್ ಮಿಷಿನ್ಗೆ ಬಟ್ಟೆನೂ ಎಲ್ಲ ಹಾಕ್ಕೊಂಡಿದ್ದೆ. ಅದಕ್ಕೋಸ್ಕರ ಸ್ವಲ್ಪ ಬ್ಯುಸಿ ಶೆಡ್ಯೂಲ್ ಥರ ಆಗೋಗಿತ್ತು ಇವತ್ತು ನಂದು ಮಾರ್ನಿಂಗು. ನೋಡಿ, ನಮ್ಮ ಮೇಡಮ್ ಅವ್ರ ಪಾಡ್ಗವ್ರು ಹೋಗ್ತಾ ಇರ್ತಾರೆ. ಅವರನ್ನು ಕರ್ಕೊಂಡೋಗಿ ಬಿಟ್ಟು ಬಂದಾದ್ಮೇಲೆ ಆಂಟಿದೀರ್ನು ಟಿಫನ್ನು ಕರೆದೆ, ಅವ್ರಿಗೂ ತಿಂಡಿ ಎಲ್ಲ ಹಾಕ್ಕೊಡೋಣ ಅಂತ ರೆಡಿ ಮಾಡ್ತಾಯಿದ್ದೆ. ಅವ್ರಿಗೂ ಸೌತೆಕಾಯಿ ಸಲಾಡ್ ಏನು ಮಾಡಿರ್ತೀನಿ ಅದನ್ನು ಸಹ ಅವ್ರಿಗೂ ಕೊಡ್ತೀನಿ. ಆ ಥರ ಪಾರ್ಶಿಯಾಲಿಟಿ ಥರ ಎಲ್ಲ ಏನು ಮಾಡೋದಕ್ಕೆ ಹೋಗೋದಿಲ್ಲ ನಾನು. ಆಂಟಿದೀರ್ಗೂ ತಿಂಡಿ ಎಲ್ಲ ಹಾಕ್ಕೊಟ್ಟೆ. ಅವರೂ ತಿಂಡಿ ಎಲ್ಲ ತಿಂದ್ಕೊಂಡು ಅವ್ರ ಪಾಡ್ಗೆ ಅವ್ರು ಹೊರಟ್ರು ಕೆಲಸಕ್ಕೆ. ನಾನು ತಿಂಡಿ ಎಲ್ಲ ಮಾಡಿಕೊಂಡು ನಾನು ಒಂದು ಸ್ವಲ್ಪ ಹೊತ್ತು ಕಳೆ ಕೀಳೋಣ ಅಂತ ಬಂದೆ. ನಾನು ಬಂದಾಗ ಆಲ್ರೆಡಿ ಹನ್ನೊಂದು ಗಂಟೆ ಆಗೋಗಿತ್ತು. ಈ ವಿಡಿಯೋ ಮಾಡ್ತಾ ಇರೋದು ಅರೌಂಡ್ ನಾನಲ್ಲೇ ಹನ್ನೆರಡುವರೆ ಆಗಿತ್ತು. ಬಿಸಿಲಂತೂ ತುಂಬ ಬಿಸಿಲಾಗಿತ್ತು, ಸಿಕ್ಕಾಪಟ್ಟೆ ಬಿಸಿಲು. ತಲೆನೋವು ಇದ್ದಿದ್ದಕ್ಕೂ ನನಗೆ ಇನ್ನೂ ತಲೆನೋವು ಜಾಸ್ತಿನೇ ಆದಂಗೆ ಆಗೋಯ್ತು ಇವತ್ತು. ನಾನು ಯಾವತ್ತೂ ಈ ಥರ ತಲೆಗೆಲ್ಲ ಬಟ್ಟೆನೇ ಕಟ್ಕೊಳ್ಳೋದಿಲ್ಲ ಕೆಲಸ ಮಾಡುವಾಗ. ಸ್ಟ್ರಗ್ ಮಾತ್ರ ಹಾಕೊತೀನಿ. ಸ್ವಲ್ಪ ಬಿಸಿಲು ಚರ್ಮದ ಮೇಲೆ ಬಿದ್ದಾಗ ಜಾಸ್ತಿ ಸುಟ್ಟಂಗಾಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಅಷ್ಟೇ. ಈ ಥರ ತಲೆಗೆಲ್ಲ ಬಟ್ಟೆ ಕಟ್ಕೊಂಡು ನನಗೆ ನಾನು ಇವತ್ತೊಂದು ಸ್ವಲ್ಪ ಕಾಮಿಡಿ ಥರ ಅನ್ನಿಸ್ಬಿಡ್ತು. ತಲೆಗೆ ಬಟ್ಟೆ ಕಟ್ಕೊಳೋದು ತುಂಬ ಕಮ್ಮಿನೇ, ಅದಕ್ಕೋಸ್ಕರ ನನ್ನ ಪಾಡು ನಾನು ಕಳೆ ಕೀಳ್ತಾ ಇದ್ದೆ. ಅಷ್ಟರಲ್ಲಿ ನಮ್ಮ ಪಾಪುನು ಅಂಗನವಾಡಿಯಿಂದ ಫೋನ್ ಮಾಡಿಸಿದ್ರು, ಊಟ ಎಲ್ಲ
ಮನೆಗೆ ಹೋಗ್ತಾ ಇದ್ದೀನಿ.
ಮನೆಗೆ ಹೋಗ್ತೀನಿ.
ಮುಗಿಸಿದ್ರಂತೆ, ಮನೆಗೆ ಹೋಗೋಕ್ಕೆ ಆಲ್ರೆಡಿ ಹಠ ಮಾಡ್ತಾಯಿದ್ರು.
ನೀವು ಬರ್ತೀರಾ
ಇವತ್ತಿವ
ನಮ್ಮ ಮನೆಗೆ?
ಅಮ್ಮಗೆ
ಹ್ಞೂ.
ಬಟ್ಟೆ ತನ್ ಒನ್ V.
ಪಾಪನ ಅಂಗನವಾಡಿಯಿಂದ ಕರ್ಕೊಂಬಂದಾದ್ಮೇಲೆ ಆಂಟಿದವರು ಎರಡು ಗಂಟೆಗೆ ಹೊರಟರು. ಕೆಲಸ ಎಲ್ಲ ಮುಗಿಸ್ಕೊಂಡು ಅವ್ರಿಗೂ ಊಟ ಎಲ್ಲ ಮಾಡ್ಕೊಂಡು ಹೊರಟಾದ್ಮೇಲೆ ನನಗೂ ವ್ಲಾಗು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಏನು ಕೆಲಸನೂ ಸಹ ಮಾಡೋಕ್ಕಾಗಲಿಲ್ಲ. ನಾನು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತೆ ಸಂಜೆ ಕಡೆಯಿಂದ ಟ್ಯೂಷನ್ಗೆ ಬಂದರು. ಟ್ಯೂಷನ್ ಅಂದರೆ ಏನು ಟ್ಯೂಷನ್ ಮಾಡೋದಿಲ್ಲ ನಾನು, ಪಕ್ಕದ ಮನೆ ಮಕ್ಕಳು ಬರ್ತಾರೆ ಓದಿಸ್ಕೊಡಿ ಅಂತ. ಅವರಿಬ್ರಿಗೂ ಓದಿಸ್ಕೊಟ್ಟು ನಮ್ಮ ಪಾಪುಗೂ ಒಂದು ಸ್ವಲ್ಪ ಅವ್ರ ಜೊತೆನೇ ಕುಂಡ್ರಿಸ್ಕೊತೀನಿ ಓದ್ಸೋಕ್ಕೆ. ಅದಾದಮೇಲೆ ಇವತ್ತು ನಮ್ಮ ಮೇಡಮ್ ಅವ್ರು ಊಟ ಬೇಡ ಅಂತ ಹಠ ಮಾಡ್ತಾಯಿದ್ರು. ಅವ್ರಿಗೂ ಊಟ ಎಲ್ಲ ಮಾಡಿಸಿ ಮಲಗಿಸಾದ್ಮೇಲೆ ಇವತ್ತು ಬಂದು ನಾನು ನೈಟ್ ಟೈಲರಿಂಗ್ ಕೆಲಸ ಇಟ್ಕೊಂಡಿದ್ದೀನಿ. Because ಸ್ವಲ್ಪ ಬ್ಯುಸಿ ಇರ್ ಇರೋದ್ರಿಂದ ಸ್ವಲ್ಪ ಬಟ್ಟೆನೂ ಸ್ವಲ್ಪ ಜಾಸ್ತಿ ಇದ್ದಾವೆ, ಅದಕ್ಕೋಸ್ಕರ ಇವ್ರದ್ದು ಅರ್ಜೆಂಟ್ ಇತ್ತು. ಸ್ಟಿಚ್ ಮಾಡಿ ಇಟ್ಬಿಟ್ರೆ ಅವ್ರಿಗೆ ಕಂಫರ್ಟಬಲ್ ಆದಾಗ, ಫ್ರೀ ಆದಾಗ ಅವರು ಬಂದು ತೊಗೊಂಡೋಗ್ತಾರೆ, ಅದಕ್ಕೋಸ್ಕರ. ಇದು ಸ್ಯಾರಿ ಬ್ಲೌಸ್ ಬಂದ್ಬಿಟ್ಟು ಸುಲ್ ತುಂಬ ಸ್ಮೂತ್ ಇತ್ತು. ಅದಕ್ಕೆ ಇದು ಫ್ರಂಟ್ ಸ್ಕ್ಯಾಲಪ್ ಡಿಸೈನ್ ಕೊಟ್ಟು ಬ್ಯಾಕ್ ಬಟನ್ ಇಟ್ಟು ಹೊಲಿತಾ ಇದ್ದಿದ್ದು, ಅದಕ್ಕೋಸ್ಕರ ನೋಡಿ ಎಷ್ಟು ಗುಂಡು ಪಿನ್ನನ್ನು ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ, ಸೆಕ್ಯೂರ್ ಮಾಡ್ಕೊಂಡಿದ್ದೀನಿ ಅಂತ. ಯಾಕಂದರೆ ಅದು ಫ್ರಂಟ್ ಬಟ್ಟೆ ತುಂಬ ಅಲ್ಲಾಡೋದು, ಅದಕ್ಕೋಸ್ಕರ ಈ ಥರ ಸೆಕ್ಯೂರ್ ಮಾಡ್ಕೊಂಡು ಹೊಲಿಯೋದ್ರಿಂದ ತುಂಬ ಕ್ಲೀನಾಗಿ ಬರುತ್ತೆ ಫಿನಿಶಿಂಗ್. ಅದಕ್ಕೋಸ್ಕರ ಅಷ್ಟೇ ಈ ಥರ ಮಾಡೋದು. ನಾನು ಮಾತ್ರ ಅಲ್ಲ, ಆಲ್ಮೋಸ್ಟ್ ಈ ಥರ ಮಾಡೋದ್ರಿಂದ ಫಿನಿಶಿಂಗನ್ನು ಸಹ ಬರುತ್ತೆ. ನಾನು ಇವಾಗ ಫ್ರಂಟ್ ಪಾರ್ಟು ಮತ್ತು ಏನು ಸ್ಲೀವ್ಸ್ನಷ್ಟೇ ರೆಡಿ ಮಾಡ್ಕೊಂಡಿರೋದು, ಇನ್ನು ಬ್ಯಾಕ್ ಪಾರ್ಟ್ ಏನು ಮುಟ್ಟೋಕ್ಕೆ ಹೋಗಿಲ್ಲ ಇವತ್ತು ನಾನು. ಆ್ಯಂಡ್ ಆಲ್ರೆಡಿ ತುಂಬ ಟೈಮ್ ಆಗಿತ್ತು, ನೈಟು ನಿದ್ದೆನೂ ಬರ್ತಾಯಿತ್ತು, ಸಾಕಾಗಿತ್ತು ಬೆಳಗ್ಗೆಯಿಂದ ಬಿಸಿಲಲ್ಲೆಲ್ಲ ಕೆಲಸ ಮಾಡಿ. ಅದಕ್ಕೋಸ್ಕರ ಇವಾಗ ಎತ್ತಿಡ್ತಾ ಇದ್ದೀನಿ. ನಾನಿವತ್ತು ಟೈಲರಿಂಗ್ ಮಿಷಿನ್ನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಆಯಿಲಿಂಗ್ ಮಾಡ್ಕೊಂಡಿರಲಿಲ್ಲ, ಅದಕ್ಕೋಸ್ಕರ ಬಟ್ಟೆ ಎಲ್ಲ ಒಗೆದು ಮುಗಿಸಿದ ಮೇಲೆ ಕ್ಲೀನಾಗಿ ಒಂದು ಕಡೆಯಿಂದ ಆಯಿಲಿಂಗ್ ಮಾಡ್ಕೊತಾ ಇದ್ದೀನಿ ಮಿಷಿನ್ಗೆ. ಇವಾಗ ನಾನು ಆಯಿಲಿಂಗ್ ಮಾಡಿ ಬಿಡೋದ್ರಿಂದ ಮಾರ್ನಿಂಗು ಸಹ ನಾನು ಮಿಷಿನ್ನು ಏನು ಹಾಳಾಗೋದಿಲ್ಲ, ಆ್ಯಂಡ್ ಬೆಳಗ್ಗೆ ಹೊಲಿಯೋದಕ್ಕೆ ಬಂದಾಗ ಸೌಂಡೂ ಸಹ ಬರಲ್ಲ, ಅದಕ್ಕೋಸ್ಕರ. ಹೊಲ್ದೆಲ್ಲ ಆದಮೇಲೆ ಕ್ಲೀನಾಗಿ ಇದಕ್ಕೊಂದು ಬಟ್ಟೆನ ಮುಚ್ಚಿಬಿಟ್ಟು ನಮ್ಮ ಐಟಮ್ಸ್ ಏನಿದ್ದಾವೆ ಅದನ್ನೆಲ್ಲದನ್ನು ನಾನು ಒಂದೊಂದು ಕಡೆ ಎತ್ತಿಟ್ಕೊಂಡು ಕ್ಲೀನಾಗಿ ಇದ್ರ ಮೇಲೆ ಬಟ್ಟೆ ಬಿಚ್ಚಿ ಮುಚ್ಚಾದ್ಮೇಲೆ ನಾನು ಹೋಗಿ ಮಲಗೋದು. ಇದಾಗಿತ್ತು ಇವತ್ತಿನ ನನ್ನ ವ್ಲಾಗ್. ನಿಮ್ಗೇನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇರೋರು ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನನಗೂ ಸಹ ಒಂದು ಮೋಟಿವೇಶನ್ ಅನ್ನೋದು ಸಿಗುತ್ತೆ.